Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ವರಮಹಾಲಕ್ಷ್ಮಿ ಪೂಜೆ ನಮ್ಮ ಆಂಟಿ ಮನೇಲಿ ಹೇಗೆ ನಡೀತು ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀನಿ ಅದು ಹಾಕ್ತಾ ಹೋಗ್ತೀನಿ, ನೀವು ಸಹ ನೋಡ್ತಾ ಹೋಗಿ. ಇವತ್ತು ಶನಿವಾರ ಟೆಂಪಲ್ಗೆ ಹೋಗೋಕ್ಕಿದೆ, ಅದು ಸಹ ಈ ವ್ಲಾಗಲ್ಲಿ ಹಾಕ್ತೀನಿ. ಮತ್ತು ಇವತ್ತು ರಕ್ಷಾ ಬಂಧನ್, ಅಣ್ಣನಿಗೆ ರಾಖಿ ಕಟ್ಟಬೇಕು. ಈವ್ನಿಂಗ್ ಬರ್ಬೇಕಾದ್ರೆ ತೊಗೊಂಡ್ಬಂದು ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ಸ್ಯಾಟರ್ಡೇ, ಬಟ್ ನಮಗೆ ಈವ್ನಿಂಗ್ ತನಕ ಇದೆ, ಪೇರೆಂಟ್ಸ್ ಮೀಟಿಂಗ್ ಇದೆ. ಫಸ್ಟ್ ಟೈಮ್ ನಾನು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ನ ಅಟೆಂಡ್ ಮಾಡ್ತಿರೋದು. ಹೇಗೆ ಎಲ್ಲ ಟೀಮ್ ಪೇರೆಂಟ್ಸ್ ಜೊತೆ ಮಾತಾಡಬೇಕು ಅಂತ ನನಗಿನ್ನೂ ಐಡಿಯಾಸ್ ಇಲ್ಲ. ಒಬ್ಬರು ಮ್ಯಾಮ್ ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಐಡಿಯಾ ತಗೊಂಡು ಮತ್ತು ಮಕ್ಳದ್ದು ಬಿಹೇವಿಯರ್ ಮತ್ತು ಅವ್ರ ಎಕ್ಸಾಮಿಂದು ಪಾರ್ಟಿಸಿಪೇಟ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ನನಗೆ ಗೊತ್ತಿದ್ದಲ್ಲ, ಅದ್ರ ಬಗ್ಗೆ ಅವ್ರಿಗೆ ಹೇಳೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕುತೂಹಲನೂ ಜಾಸ್ತಿ ಇದೆ, ಖುಷಿನೂ ಇದೆ, ಒಂದು ಸ್ವಲ್ಪ ಭಯ ಎಲ್ಲ ತುಂಬ. ಮತ್ತು ಇವತ್ತು ನಾನು ನಮ್ಮ ಅಜ್ಜಿ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಜ್ಜಿಯಿಂದ ದೊಡ್ಡಮ್ಮನ ಸ್ಯಾರಿ ಚೆನ್ನಾಗಿದೆಯಾ? ಇವಾಗ ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಇವತ್ತು ಸಹ ಎರಡು ಬ್ರೇಕ್ಫಾಸ್ಟ್ ಮಾಡಿದ್ದಾರೆ, ಏನೇನಂತ ನೋಡೋಣ ಬನ್ನಿ. ನಮ್ಮಮ್ಮ ನಮ್ಮ ಅಜ್ಜಿಗೆ ರೊಟ್ಟಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದಾರೆ. ಅಮ್ಮ ಇವತ್ತು ಏನೇನಮ್ಮ ತಿಂಡಿ?
ಪುಳಿಯೋಗರೆ, ರೊಟ್ಟಿ.
ಹಾಂ, ರೊಟ್ಟಿ ಮತ್ತು ಚಟ್ನಿ. ಇದು ರೊಟ್ಟಿ, ಇಲ್ಲಿ ಚಟ್ನಿ ಮಾಡಿದ್ದಾರೆ. ಇಲ್ಲಿ ರೊಟ್ಟಿ ಮಾಡ್ತಾ ಇದ್ದಾರೆ, ಆಲ್ರೆಡಿ ಆಗಿದೆ, ಎಲ್ಲ ಕಿತ್ತೋಗ್ಬಿಟ್ಟಿದೆ. ಮತ್ತು ಪುಳಿಯೋಗರೆ.
ಎರಡು.
ಪುಳಿಯೋಗರೆ ನನಗೆ ಬಾಕ್ಸ್ಗೆ ಇವತ್ತು ಸಂಜೆ ತನಕ ಕ್ಲಾಸ್ ಇದೆ ಗೈಸ್. ಅಜ್ಜಿ ಮಾಡೋದಾ ಇವತ್ತು ರೊಟ್ಟಿ?
ಹ್ಞೂ.
ಹಾಂ, ಹೌದಾ?
ಹ್ಞೂ.
ಫಸ್ಟ್ ಟೈಮ್ ನೀವು ಮಾಡ್ತಿರೋದಾ?
ಹಾಂ.
ಇವತ್ತೇ ಫಸ್ಟಾ? ಎಲ್ಲ ಮಾಡಿದ್ದೀರಾ?
ಮಾಡಿಲ್ಲ.
ಇದುವರೆಗೆ ಮಾಡಿಲ್ಲ. ನಿಮ್ಮ ಮಗಳು ಇದ್ರಲ್ಲಿ ಮಾಡೋಕೆ ಹೇಳ್ಕೊಟ್ಟಾಯ್ತಾ ಹೆಂಗೆ ಮಾಡೋದಂತ? ಹೆಂಗೆ ಮಾಡೋದಂತೆ? ಹೆಂಗೆ ಮಾಡೋದು?
ಹಿಂಗೆ.
ಹೆಂಗೆ?
ಹಿಂಗೆ ಹಿಂಗೆ.
ಹಾಂ, ಬರೀ ಹಂಗೆ ಅಮ್ತಾ ಇದ್ದರೆ ರೊಟ್ಟಿ ಎಲ್ಲ ಆಗ್ತಾ ಇರುತ್ತಾ?
ಹಿಂಗೆ. ರೊಟ್ಟಿ ಆಯಿತು.
ಆಗಿದೆ ಅಲ್ಲ. ಹ್ಞೂ, ನಮ್ಮ ಅಜ್ಜಿ ಫಸ್ಟ್ ಟೈಮ್ ರೊಟ್ಟಿ ಮಾಡ್ತಾ ಇರೋದು ಇವತ್ತು. ಕಾಯ್ಬೇಕನ್ಸುತ್ತೆ ಸುಸುಮ.
ಆಯಿತಾ?
ಹ್ಞೂ.
ಇದು ಇದಾಗಿದೆಯಲ್ಲ.
ಹ್ಞೂ, ಹಂಗಾರೆ ಮಾಡಿ.
ನೋಡಿಲ್ಲಿ.
ಆ ತಮ್ಕಬೇಡಿ, ಅಂಟ್ಕೊಂಡ್ಬಿಡುತ್ತೆ. ಓ ಅಜ್ಜಿ, It's not chapati.
ಹ್ಞೂ, ಏನಾಗಲ್ಲ. ಕಾಯಲ್ಲ ಅದು.
ಕಾಯಲ್ವಾ? ಹಾಂ, ಇವಾಗ ಎತ್ತಿ. ಹಾಂ, ಗುಡ್.
ನೋಡಿಲ್ಲಿ.
ನೋಡಿ, ಕಲ್ತ್ಬಿಟ್ರಲ್ಲ ರೊಟ್ಟಿ. ಹಿಂಗೆ ಸಿರೋಸಲ್ಲಿ ರೊಟ್ಟಿ ಮಾಡೋದೇ ತಿನ್ನೋದೆ.
ಹ್ಞೂ.
ಇದು ಇವತ್ತಿನ ನಮ್ಮನೆ ಬ್ರೇಕ್ಫಾಸ್ಟ್.
ಬಸ್ ಸ್ಟಾಪಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ.
ಇವಾಗಷ್ಟೇ ಬಸ್ ಬಂತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲ್ಗೆ. ನಾನು ಆವಾಗಲೇ ಹೇಳ್ದಾಗೆ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾನು ಮನೆ ತಲುಪಬೇಕಾದ್ರೆ, ಅಂದರೆ ನನ್ನ ಬಸ್ ಸ್ಟಾಪ್ ಸ್ವಲ್ಪ ಹಿಂದೆಯೇ ಇವತ್ತು ಡ್ರಾಪ್ ತಗೊಂಡೆ. 4 ಓ ಕ್ಲಾಕಿಗೆ ನನಗೆ ಬಸ್ ಸ್ಟಾಪ್ ಮಾಡಿದರು. ಅಲ್ಲಿ ಹೋಗ್ಬಿಟ್ಟು ನನಗೊಂದು ರಾಖಿ ತಗೊಳೋಣ ಅಂತ ಒಂದು ಶಾಪಿಗೆ ಹೋಗಿ ರಾಖಿ ತಗೊತಾ ಇದ್ದೆ. ಆ್ಯಕ್ಚುಲಿ ರಾಖಿ ಎಲ್ಲ ನೋಡ್ಬೇಕಾದ್ರೆ ಸಣ್ಣ ಸಣ್ಣದಿದೆ, ಅಮೌಂಟ್ ಮಾತ್ರ ಜಾಸ್ತಿ ಜಾಸ್ತಿ ಹೇಳ್ತಾಯಿದ್ರು. ರಕ್ಷಾ ಬಂಧನ ಅಲ್ವಾ, ಹಾಗಾಗಿ ಸೀಸನಲ್ಲಿ ಏನಿದೆ ಅದಕ್ಕೆ ಜಾಸ್ತಿನೇ ರೇಟ್. ಹಾಗಾಗಿ ಎಲ್ಲ ಹೋಗಿ ನೋಡಿಕೊಂಡು ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಚೂಸ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಆ ಅಂಕಲು ಪಾಪ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಇರೋ ಬರೋದು ಎಲ್ಲ ಹೊಸ ಹೊಸ ವೆರೈಟಿ ಇರೋ ರಾಖಿ, ಇದು ನೋಡಿ ಮೇಡಮ್, ಇದು ನೋಡಿ ಮೇಡಮ್ ಅಂತೆಲ್ಲ ನಂಗೆ ತೋರಿಸ್ತಾಯಿದ್ರು. ಹಾಗೆ ಒಳ್ಳೇದಾಯಿತು, ನನ್ನ ವ್ಲಾಗಿಗೆ ಕರೆಕ್ಟ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ಚೆನ್ನಾಗಿತ್ತು ಆದರೆ ರಾಖಿ ಎಲ್ಲ ಒಂಥರ ಡಿಫ್ರೆಂಟಾಗಿ. ಇಲ್ಲಾಂದರೆ ಫಸ್ಟೆಲ್ಲ ಬರ್ತಾಯಿತ್ತು, ಚೆನ್ನಾಗೇ ಇರ್ತಿದ್ದಿಲ್ಲ. ಬಟ್ ಈ ಸತಿ ಪರವಾಗಿಲ್ಲ, ಚೆನ್ನಾಗಿದೆ ಕಲೆಕ್ಷನ್ಸು. ಅಮ್ಮ ಇವಾಗಷ್ಟೇ ಕೆಲಸ ಬಿಟ್ಟು ಬಂದರು. ಬಂದವರೇ ಹೋಳಿಗೆ ಇತ್ತು, ಅದನ್ನ ಬಿಸಿ ಮಾಡ್ತಾಯಿದ್ದಾರೆ ತಿನ್ನೋಕ್ಕೆ. ಹಾಗೆ ಹಾಲು ಬಿಸಿ ಮಾಡ್ತಾಯಿದ್ದಾರೆ ಎಲ್ಲರಿಗೂ. ಇವಾಗ ಹೋಳಿಗೆ ತಿನ್ನೋಣ ಅಂತ ಹೋಗಿದ್ದೀನಿ. ಫುಲ್ ತುಪ್ಪ ಹಾಕ್ಕೊಂಡು ಹೋಳಿಗೆ ತಿಂತಾಯಿದ್ದೀನಿ. ಬಂದು ಬೇಳೆ ಹೋಳಿಗೆ ಅಲ್ಲಮ್ಮ, ಬೇಳೆ. ಮನೆಗೆ ಬಂದೋಳೆ ಅಮ್ಮ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ಅಂದರೆ ಆವಾಗಲೇ ನೀವು ನೋಡಿದಾಗೆ ಹೋಳಿಗೆ, ಹಾಲು, ಹಾಗೆ ರಸ್ಕ ಅದನ್ನೆಲ್ಲ ತಿಂದ್ಕೊಂಡೆ. ಆಮೇಲೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ದೀಪ ಹಚ್ಚಿದೆ. ಇವತ್ತು ಶನಿವಾರ ಆಗಿದ್ದರಿಂದ ಮಾರ್ನಿಂಗ್ ದೀಪ ಹಚ್ಚೋಕ್ಕಾಗಿದ್ದಿಲ್ಲ, ಅದಕ್ಕೆ ಈವ್ನಿಂಗೇ ಇವಾಗ ಮಾಡ್ತಾಯಿದ್ದೀನಿ ಪೂಜೆಯನ್ನೆಲ್ಲ. ಹಾಗಾಗಿ ಈವ್ನಿಂಗೇ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ರಾಖಿಗೆ ಹಬ್ಬಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಮಾಡ್ಕೊತಿದ್ದೆ. ನೋಡಿದ್ರೆ ಸ್ವೀಟ್ಸ್ ಇದ್ದಿಲ್ಲ, ಹಾಗಾಗಿ ಅಪ್ಪನಿಗೆ ಬೇಕ್ರಿಗೆ ಕಳಿಸಿ ಮೈಸೂರು ಪಾಕ್ ತೊಗೊಂಡು ಬನ್ನಿ ಅಂತೇಳ್ಬಿಟ್ಟು ಕಳಿಸಿದೆ. ಅಪ್ಪನೂ ಸಹ ಮೈಸೂರು ಪಾಕ್ ತಂದುಕೊಟ್ರು. ಆಮೇಲೆ ಪ್ಲೇಟಲ್ಲಿ ನೀಟಾಗಿ ಸ್ವೀಟ್ಸು, ದೀಪ, ಅರಿಶಿನ ಕುಂಕುಮ, ಅಕ್ಷತೆ ಕಾಳು, ಹಾಗೆ ರಾಖಿ ಎಲ್ಲ ಇಟ್ಟು ನೀಟಾಗಿ ಅರೇಂಜ್ ಮಾಡಿಕೊಂಡೆ.
ಮಜಾ ಏನು ಗೊತ್ತಾ, ಮನೋಜ್ ಚೆನ್ನಾಗಿ ಬಂತು, ಧರಣಿದ್ ಬರಾಯ್ತು.
ಮತ್ತು ಅಣ್ಣನೂ ಸಹ ರೆಡಿಯಾಗಿ ಕೂತಿದ್ರು. ಹಾಗೆ ಅಣ್ಣನಿಗೆ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಮನು ಅಣ್ಣನೂ ಬಂದರು. ಮನು ಅಣ್ಣ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು, ಅನ್ಎಕ್ಸ್ಪೆಕ್ಟೆಡ್ ಮನು ಅಣ್ಣ ಬಂದಿದ್ದು. ಹಾಗೆ ಮನು ಅಣ್ಣನಿಗೂ ಕೂರಿಸಿ ಅವ್ರಿಗೂ ರಾಖಿ ಕಟ್ಟಿದೆ. ಏನಂತ ಹೇಳಿದ್ರೆ, ನಾನು ಶ್ರೇಯಾಂಶಿಗೆ ಅಂತ ರಾಖಿ ತಂದಿದ್ದೆ, ಅದು ಮನು ಅಣ್ಣಂಗೆ ಕಟ್ಟೋಕ್ಕಾಯಿತು.
ಚೆನ್ನಾಗಿರೋನೇ.
ನಾನು ಏನಾದರೂ ಒಂದೇ ಒಂದು ರಾಖಿ ತಂದಿದ್ರೆ ಏನು ಮಾಡ್ತಿದ್ನೋ ಗೊತ್ತಿದ್ದಿಲ್ಲ. ಹಾಗೆ ಅವ್ರಿಗೆ ಅದನ್ನ ಕಟ್ಟಿದೆ. ಆಮೇಲೆ ಶ್ರೇಯಾಂಶ್ ಜೋರು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ನನಗೂ ಬೇಕು ರಾಖಿ, ನನಗೂ ಈ ಥರ ಎಲ್ಲ ಸ್ವಾಮಿ ಮಾಡಿ ಅಂತೆಲ್ಲ ಹೇಳ್ದ. ಆರತಿ ಮಾಡ್ತಾರಲ್ಲ ಅದನ್ನ ಸ್ವಾಮಿ ಮಾಡಿ ಅಂತೆಲ್ಲ ಹೇಳ್ತಾಯಿದ್ದ. ಹಾಗಾಗಿ ಇನ್ನೇನು ಮಾಡೋದು, ಅಪ್ಪನಿಗೆ ಕಳ್ಸೋಣ ಅಂಗಡಿಗೆ ಇನ್ನೊಂದು ರಾಖಿ ತರೋಕ್ಕೆ ಅನ್ನೋಷ್ಟರಲ್ಲಿ ದೀಪಕ್ಕ ಹೇಳಿದ್ರು, ನನ್ನ ಹತ್ರನೇ ಒಂದು ರಾಖಿ ಇದೆ, ಅದನ್ನೇ ಕೊಡ್ತೀನಿ, ಅದನ್ನೇ ಕಟ್ಟು ಅವನಿಗೆ ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಅವಳ ಹತ್ರ ಇಸ್ಕೊಂಡ್ಬಿಟ್ಟು ಇವನಿಗೂ ಸಹ ಆರತಿ ಎಲ್ಲ ಮಾಡಿ ಕುಂಕುಮ ಎಲ್ಲ ಹಚ್ಚಿ ಸ್ವೀಟ್ಸ್ ಎಲ್ಲ ತಿಂದು ರಾಖಿ ಎಲ್ಲ ಕಟ್ಟಿದೆ. ಆವಾಗ ಅವ್ನು ಹೇಳ್ತಾ ಇದ್ದಾನೆ, ಇವತ್ತು ನನ್ನ ಬರ್ತಡೇ, ಅದಕ್ಕೆ ಇವಾಗ ರಾಖಿ ಕಟ್ತಾ ಇರೋದು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ದ. ಮತ್ತೆ ಹೇಳ್ತಿದ್ದ, ಫೋಟೋ ತೆಗೀರಿ ನಮ್ಮಿಬ್ರದ್ದು ಅಂತೆಲ್ಲ ರಾಖಿ ಎಲ್ಲ ತೋರಿಸ್ತಾ ಇರೋದು.
ಸೂಪರ್.
ಎಲ್ಲ ಮಾಡ್ತಿದ್ದ. ಅವನಿಗೂ ಬೇಜಾರಾಗಬಾರ್ದಲ್ವ ಅಂತ ಹೇಳ್ಬಿಟ್ಟು ಕಟ್ಟು ನೀನೇ ಅಂತ ಹೇಳಿದ್ರು.
ಮಮ್ಮಿ ಕಲಿ ಬಿಳಿ.
ಹಾಗಾಗಿ ನಾನೇ ಕಟ್ಟಿದೆ. ಲಾಸ್ಟ್ ಟೈಮು ನಾನೇ ಅವ್ರಿಗೆ ರಾಖಿ ಕಟ್ಟಿದ್ದೀನಿ, ಈ ಸಲನೂ ನಾನೇ ರಾಖಿ ಕಟ್ಟಿದೆ.
ಸಮಯಕ್ಕೆ. ಸಮಯಕ್ಕೆ.
ನನ್ನ ಆಶೀರ್ವಾದ ಅವ್ನು ತಗೊಂಡ. ತುಂಬ ಖುಷಿ ಆಯಿತು ಇವತ್ತು ನನಗೆ. ಅಮ್ಮ ಇವಾಗ ವಡೆ ಪ್ರಿಪೇರ್ ಮಾಡ್ತಾಯಿದ್ರು. ಹಾಗೆ ಅದು ಸಹ ಕ್ಯಾಪ್ಚರ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ವಡೆ ಮಾಡೋದು ಕ್ಯಾಪ್ಚರ್ ಮಾಡಿ ಅಜ್ಜಿ ಮನೆಗೆ ತಗೊಂಡು ಹೊರಟೆ. ಇದು ಬಂದು ಚಾಕ್ಲೇಟು ಧಾರಣ್ಯನ ನನಗೆ ಕೊಟ್ಟಿದ್ದು. ಇದು ನೆಕ್ಸ್ಟ್ ಇರೋ ಚಾಕ್ಲೇಟ್ ಇದು ಏನಿದೆ, ಇದು ಮನು ಅಣ್ಣ ಕೊಟ್ಟಿದ್ದು.
ಟೆಂಪಲಿಂದ ಇವಾಗ ಮನೆಗೆ, ಅಜ್ಜಿ ಮನೆಗೆ ಬಂದ್ವಿ. ಇವತ್ತು ಅಜ್ಜಿ ಮನೆ ಸ್ಟೇ ಆಗೋಣ ಅಂತ. ನಾಡ್ಕ ಓಪನ್ ಹಾಕ ಗೇಟ್ ಮುತ್ತಶಿ ಬಿಳ್ಕೆ. ಕೈ ಸನ್ನಿ ಅರಿಲ್ಲ ಬರ್ಲಲ್ಲ ಓಡನದು. ಅದ ಮುತ್ತಶ ಮಿಂಡೆ ಏಯ್.
ಇವತ್ತು ನಮ್ಮ ಚಿಕ್ಕಪ್ಪ ಮನೇಲಿ ಚಿಕನ್ ಕಬಾಬ್ ಹಾಗೆ ಚಿಕನ್ ಕರಿ ಮತ್ತು ಬೇಳೆ ಸಾರು. ಕಬಾಬ್ ಆಗ್ತಾ ಇದೆ, ಲೆಗ್ ಪೀಸ್ ಶ್ರೇಯಾಂಶಿಗೆ. ಇಲ್ಲಿ ರೈಸ್ ಇಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ಡಿನ್ನರ್.
ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಬಂದ್ವಿ. ಶ್ರೇಯಾಂಶಿಗೆ ನಿದ್ದೆ ಬಂದುಬಿಟ್ಟು ಆಲ್ರೆಡಿ ಅವ್ನು ಮಲ್ಕೊಂಡ. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.